ಅನಾಥಾಶ್ರಮದ ಹೆಸರಲ್ಲಿ ಹಣ ಲೂಟಿ, ಅವ್ಯವಸ್ಥೆಯ ಆಗರವಾದ ಆಶ್ರಮ. ಅನಾಥಾಶ್ರಮದ ವಿರುದ್ಧ ಪಾಲಕರ ಆಕ್ರೋಶ. ಆಶ್ರಮಕ್ಕೆ ನಿಲಯ ಪಾಲಕರೇ ಇಲ್ಲ. ಹಾವು ಬಂದು ಮಕ್ಕಳ ಪಕ್ಕದಲ್ಲಿ ಮಲಗಿದ್ರು don't care. ಮಕ್ಕಳಿಗೆ ಯಾವುದೇ ಪೌಷ್ಟಿಕ ಆಹಾರ ನೀಡಲ್ಲ, ಬರೀ ಅನ್ನ ಸಾರು ಅಷ್ಟೇ. ಬೆಳಗಾವಿ ಜಿಲ್ಲೆ ರಾಯಬಾಗ ತಾಲೂಕಿನ ಹಾರೋಗೇರಿ ಪಟ್ಟಣದ ಹೊರವಲಯದಲ್ಲಿ ಆಶ್ರಮ. ನೆಲ್ಸನ್ ಬಾಬು ಎಂಬ ಭೂಪ ಆಶ್ರಮ ನಡೆಸ್ತಾ ಹಣ ಲೂಟಿ ಮುಂದಾಗಿದ್ದಾನೆ. ಮಕ್ಕಳ ಜೊತೆ ಅನುಚಿತವಾಗಿ ವರ್ತಿಸುತ್ತಾನೆ ಎಂಬ ಆರೋಪವು ಸಾರ್ವಜನಿಕ ಹಾಗೂ ಮಕ್ಕಳಲ್ಲಿ ಚರ್ಚೆಯಾಗುತ್ತಿದೆ. ಒಂದು ಮಗುವಿಗೆ ಹತ್ತು ಸಾವಿರ ಕೊಡಬೇಕಂತೆ. ಇದು ಲೂಟಿ ಕಂಪನಿ ಮಾಡಿರೋ ರೂಲ್ಸ್. ಬಿಟ್ಟಿ ರೂಲ್ಸ್ ವಿರುದ್ಧ ರೈತ ಸಂಘ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಪಾಲಕ ಹಾಗೂ ರೈತ ಸಂಘ ಈ ಬಿಕನಾಸಿ ನೆಲ್ಸನ್ ಬಾಬು ಚಳಿ ಬಿಡಿಸಿದ್ದಾರೆ. ಗೌಸ ಸನ್ನದಿ, R five news bureau, Belagavi.
ಅಲ್ಲರಿ, ನೀವು ಪಬ್ಲಿಕ್ ತಪ್ಪು ಗೈಡೆನ್ಸ್ ಕೊಡಬೇಡ್ರಿ. ಸರಿಯಾಗಿ ಊಟ ಕೊಡ್ತಾ ಇಲ್ಲ ಹುಡುಗರಿಗೆ, ಬಂದವ್ರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಪಾಲಕರಿಗೆ.
ಯಾರು ಬಂದಿಲ್ಲ ಈಗ.
ನೀವು ಅಲ್ಲ, ಒಬ್ಬ ಮಗಳದಾಳೆ, ನಿಮ್ಮ ಹದಿನಾರು ವರ್ಷ ಮಗಳು ನಮ್ಗೆ ಹತ್ತು ತರ ಮಾತಾಡ್ತಾಳೆ. ಈ ತರ ನೀವು ಸ್ಕೂಲ್ ನಡ್ಸೋದು?
ಎಷ್ಟು ವರ್ಷ ಮಾತಾಡಿಲ್ಲ ಅವರು.
ಕರೀಲಿ ಅವ್ರಿ, ನಾನು ವಿಡಿಯೋ ಮಾಡ್ತೀನಿ ಅವಾಗನ. ನಾ ಮಾಡಬಾರ್ದು ಬಿಟ್ಟಿನಿ, ನಾನು ವಿಡಿಯೋ ಮಾಡ್ತೀನಿ ಅವಾಗನ.
ಇವ್ರು ಏನ ಹಂಗ ದೂರ ಮಾತಾಡಬಾರ್ದಂಗ ಮಾಡಬಾರ್ದು ಹೇಳ್ತೇನ್ರಿ.
ಅಲ್ರಿ, ಮಾತಾಡಕ್ ಕರ್ಕೋರಿ ಜನರನ್ನ. ಅಲ್ಲ, ಅದು ಸರಿಯಲ್ಲ.
ಯಾರು ಮಾಡಿದ್ರಿ?
ನೀವು ನನಗೆ ಯಾವ ತರ ಮಾತಾಡ್ರಿ ನೀವು?
ಯಾರು ಮಾತಾಡ್ರಿ
ನೀವು ಯಾರು ಮಾತಾಡಲ್ಲ, ಪಾಲಕರು ಮಾತಾಡ್ಲಂದ್ರಿ. ಅಲ್ಲ, ಪಾಲಕರ ಅನ್ಎಜುಕೇಟೆಡ್ ಇರ್ತಾರ ಅವ್ರು, ರೈತರು.
ಸರ್? ಹೇಳ್ರಿ ಸರ್, ಇದೆಲ್ಲ ತಪ್ಪು ಹೇಳ್ರಿ.
ಏ ತಪ್ಪೇನ್ರಿ?
ಏನದ ಏನು ಸುಮ್ಮನೆ ಏನೇನು ಬೇಕು ಮಾತಾಡ್ತಾರಲ್ಲ ಈಗ.
ನಾ ಅವ್ರ ಅವ್ರು ನಾ ಕೇಳಕ್ ಹೋಗ್ಲಿ. ನನಗಾದ ಅನುಭವ ಹೇಳಾಕ್ತೀನ ಸರ್, ನನಗಾದ ಅನುಭವ ಹೇಳಾಕ್ತೀನ ಈಗ.
ಸರ್, ನೀವು ಮಾತಾಡಿ ಸರ್, ನೀವು ಮಾತಾಡಿ ಸರ್.
ಇದು ಸರಿ ಇಲ್ಲ.
ಈಗ ಅವ್ರು ಕರ್ಕೊಂಬಂದಾರ, ಅವ್ರು ಮಾತಾಡ್ಬೇಕಲ್ಲ.
ಅನಾಥ ಆಶ್ರಮ ಅಂದ್ರೆ ಹತ್ತತ್ತು ಸಾವಿರ ಕೊಟ್ಟು ಹೋಗತ್ತಾರ. ಈಗ ಮೂವತ್ತು ಸಾವಿರ ರೂಪಾಯಿ ಕೊಡ್ಬೇಕಂತ ಹೋಗ್ಬೇಕತ್ತ. ಯಾಕೆ ಕೊಡ್ಬೇಕ್ರಿ ಮೂವತ್ತು ಸಾವಿರ? ನಮ್ಮಂತ ದಾನಿಗಳು ಕೊಟ್ಟಿರ್ತಾರೆ ಸ್ಕೂಲ್ಗೆ, ಇಲ್ಲ ಸರ್ಕಾರ ಕೊಟ್ಟ.
ಯಾರು ಕೇಳಿದ್ರು ನಿಮ್ಮನ್ನ? ನಿಮ್ಮನ್ನ ಯಾರು ಕೇಳಿದ್ರಿ ಈಗ?
ಇವ್ರ ಮಗಳು, ಇವ್ರ ಮಗಳು
ಇವ್ರ ಕೇಳ್ತಾರ ಅಂದಾರ ನೋಡ್ರಿ.
ಕೇಳಿದ್ರ?
ಹಾ ಹತ್ತು ಸಾವಿರ ಕೊಟ್ಟು ಅನ್ಕತಕ ನೀವು ಬಟ್ಟೆ ಕೊಡಲ್ಲ, ಟ್ರಂಕ್ ಕೊಡಲ್ಲ ಅಂತ ಹೇಳಿರಿ.
R five news, ಇದು ನಿಮ್ಮ ವಿಶ್ವಸನೀಯ ಸುದ್ದಿವಾಹಿನಿ.